ಶಿಷ್ಯರೇ, ಅಸುರ ಬುದ್ಧಿ ಮೊದಲೇ ತಾಮಸ ಪ್ರಧಾನವಾದದ್ದು. <laughs> ಸುರಸುಂದರಿಯಂಥ ಮೋಹಿನಿಯನ್ನು ಕಂಡ ಕೂಡಲೇ ಆ ಮೂರ್ಖ ರಾಕ್ಷಸ ತಾನು ಅಂದುಕೊಂಡ ಕಾರ್ಯವನ್ನೇ ಮರೆತು ಬಿಟ್ಟ. ಪರಮೇಶ್ವರನನ್ನೂ ಮರೆತು ಬಿಟ್ಟ. ಮಹಾವಿಷ್ಣುವಿನ ಮನಮೋಹಕ ಮೋಹಿನಿಯ ರೂಪಕ್ಕೆ ಸಂಪೂರ್ಣ ಮರುಳಾದ. ಜಗತ್ತಿನ ಬೇರೆ ಯಾವುದೂ ಕಾಣದಷ್ಟು ಅವನು ಅವಳ ಮೇಲೆ ಮೋಹಪರವಶನಾದ.
ಗುರುದೇವ, ವಿಷ್ಣು ಮಹಾಮಹಿಮಾವಂತ. ತನ್ನ ಅಪರಿಮಿತವಾದ ಶಕ್ತಿಯನ್ನು ಬಳಸಿ ಆ ರಾಕ್ಷಸನನ್ನು ನಾಶ ಮಾಡದೆ ಈ ಮೋಹಿನಿಯ ರೂಪ ತಾಳುವುದು ಏಕೆ ಬೇಕಾಗಿತ್ತು?
<laughs> ನಿಜ ಶಿಷ್ಯರೇ, ಹರಿಗಾಗಲಿ ಹರನಿಗಾಗಲಿ ಅದು ಕ್ಷಣ ಮಾತ್ರದ ಕೆಲಸ. ಆದರೆ ದುಷ್ಟತನದ ಫಲ ವಿನಾಶವೇ ಎಂದು ಲೋಕಕ್ಕೆ ತಿಳಿಸಲು ಅವರು ಈ ನಾಟಕವನ್ನು ಆಡುತ್ತಾರೆ. ದುಷ್ಟರನ್ನು ಗರ್ವದಿಂದ ಮೆರೆಯಲು ಅವಕಾಶ ಕೊಟ್ಟು ಅವರು ತಮ್ಮ ದುಷ್ಟತನ, ದರ್ಪ, ಅಹಂಕಾರಗಳಿಂದಲೇ ನಾಶವಾಗುವಂತೆ ಮಾಡುತ್ತಾರೆ. ತಮ್ಮ ಶಕ್ತಿ, ಯುಕ್ತಿ, ಅಟ್ಟಹಾಸಗಳಿಂದ ಲೋಕದಲ್ಲಿ ತಮಗೆ ಯಾರೂ ಸಮರಿಲ್ಲ ಎಂದು ಬೀಗಿದ ನೀಚರು ದೈವ ಶಕ್ತಿಯ ಮುಂದೆ ತೃಣಕ್ಕಿಂತ ಕಡೆಯಾಗಿ ಧ್ವಂಸವಾಗುತ್ತಾರೆ.
ನಿಜ ಗುರುಗಳೇ, ತಾಮಸ ರಾಕ್ಷಸನಾದ ಭಸ್ಮಾಸುರ ತನ್ನ ಕೆಲಸವನ್ನು ಮರೆತು ಮೋಹಿನಿಗೆ ಮರಳಾದುದರಲ್ಲಿ ಆಶ್ಚರ್ಯವೇನಿದೆ?
<laughs> ಅವಿವೇಕಿಯಾದ ಭಸ್ಮಾಸುರ ಮೋಹಿನಿಯನ್ನು ಕಂಡು ಮೋಹ ಪರವಶಗೊಂಡು ಅವಳನ್ನು ಒಲಿಸಿಕೊಳ್ಳುವ ಭ್ರಮೆಯಿಂದ <laughs> ಅವಳು ಹೇಳಿದಂತೆ ಕೇಳತೊಡಗಿದ.
ಸುಂದರಿ, ಸುರಸುಂದರಿ, ಲೋಕೋತ್ತರ ಸುಂದರಿ, ನನ್ನ ಚಿತ್ತಾಪಹಾರಿ ಮನೋಹರಿ, ನೀನು ಯಾರು?
ನಾನು ಯಾರಾದರೆ ನಿನಗೇನು?
ಸುಂದರಿ, ನಾನು ಯಾರೆಂದು ತಿಳಿದಿರುವೆ? ನಾನು ಜಗದೇಕ ವೀರ, ಮಹಾಬಲವಂತ. ನೀನು ತ್ರಿಲೋಕ ಸುಂದರಿ. ನಿನ್ನಂತಹ ಸುಂದರಿಯನ್ನು ನನ್ನಂತಹ ಮಹಾಬಲವಂತನೇ ವರಿಸಬೇಕು. ಬಾ ಸುಂದರಿ, ನನ್ನ ವಶಳಾಗು. ನೀನು ಕೇಳಿದ್ದನ್ನು ಕೊಡುತ್ತೇನೆ. ಲೋಕ ಲೋಕವನ್ನೇ ಜಯಿಸಿ ನಿನ್ನ ಪಾದಗಳ ಮೇಲಿಡುತ್ತೇನೆ.
ಹೌದೇ? ಅಷ್ಟೊಂದು ಮೋಹವೇ? ಮಹಾವೀರ, ನೀನು ಅಷ್ಟೆಲ್ಲ ಕಷ್ಟಪಡಬೇಕಾಗಿಲ್ಲ. ಲೋಕ ಲೋಕಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ? ನನ್ನ ಪ್ರಿಯಕರನಾಗುವವನು ನನಗೆ ಸಂತೋಷ ನೀಡುವವನಾಗಬೇಕು.
ಸುಂದರಿ, ನಿನಗೆ ಸಂತೋಷ ಕೊಡುವ ಅವಕಾಶ ದೊರೆತರೆ ಅದಕ್ಕಿಂತ ದೊಡ್ಡ ಭಾಗ್ಯ ನನಗೆ ಬೇರೇನಿದೆ? ಹೇಳು ಸುಂದರಿ, ನಿನ್ನ ಸಂತೋಷಕ್ಕಾಗಿ ನಾನೇನು ಮಾಡಬೇಕು? ಇಂದ್ರನ ಅಮರಾವತಿಯಲ್ಲಿ ನಿನ್ನನ್ನು ಮೆರೆಸಲೆ, ಕುಬೇರನ ಸಂಪತ್ತಿನಲ್ಲಿ ನಿನ್ನನ್ನು ಮುಳುಗಿಸಲೆ, ಅಷ್ಟ ದಿಕ್ಪಾಲಕರನ್ನು ನಿನ್ನ ಅಡಿಯಾಳುಗಳನ್ನಾಗಿ ಮಾಡಲೆ, ನಿನ್ನನ್ನು ಪುಷ್ಪಕ ವಿಮಾನದಲ್ಲಿ ಕುಡಿಸಿಕೊಂಡು ಸಪ್ತ ದ್ವೀಪಗಳನ್ನು ಸುತ್ತಲೆ? ಹೇಳು ಸುಂದರಿ, ಹೇಳು. ನಿನ್ನ ಸಂತೋಷಕ್ಕಾಗಿ ನಾನು ಏನು ಬೇಕಾದರೂ ಮಾಡುತ್ತೇನೆ, ಹೇಳು.
ಆಹಾ, ರಸಿಕನೆಂದರೆ ನೀನೇ. ವೀರ, ನನಗೆ ನರ್ತಿಸುವುದೆಂದರೆ ಬಹಳ ಪ್ರಿಯ. ನನ್ನ ಪ್ರಿಯಕರನಾಗುವವನು ನನಗೆ ಸಮನಾಗಿ ನರ್ತಿಸಿ ಬಿಟ್ಟರೆ ಸಾಕು, ನಾನವನ ದಾಸಾನುದಾಸಿಯಾಗಿ ಬಿಡುತ್ತೇನೆ.
<laughs> ಇಷ್ಟೇನೆ? ನಾನು ನಿನಗೆ ಸರಿಸಮಾನನಾಗಿ ನರ್ತಿಸಬೇಕು. 64 ವಿದ್ಯೆಗಳಲ್ಲೂ ನಿಪುಣನಾದ ನನಗೆ ನರ್ತಿಸುವುದೆಂದರೆ ಇಷ್ಟವೇ?
ಮಹಾವೀರ, ನಾನು ಯಾವ ಭಾವಭಂಗಿಗಳನ್ನು ತೋರಿ ನರ್ತಿಸುತ್ತೇನೋ ನೀನು ಅದರಂತೆ ಅನುಕರಿಸಿ ನರ್ತಿಸಿದರೆ ಸಾಕು.
ಓಹೋ, ಆಗಬಹುದು. ನೀನೇ ನನ್ನ ನರ್ತನವನ್ನು ನೋಡಿ ಬೆಕ್ಕಸ ಬೆರಗಾಗುತ್ತೀಯ.
ಹಾಗಾದರೆ ನರ್ತನವನ್ನು ಆರಂಭಿಸಲೇ?
ಓಹೋ, ಆರಂಭಿಸಬಹುದು.
ಶಿಷ್ಯರೇ, ನೋಡಿದಿರಲ್ಲ, ಎಷ್ಟೇ ಬಲವಿದ್ದರೂ ಆ ದೇವನ ವರವನ್ನು ಸದುಪಯೋಗ ಪಡಿಸಿಕೊಳ್ಳುವ ವಿವೇಕವಿಲ್ಲದ ಉದ್ದಟ ಅಸುರನು ಮಹಾವಿಷ್ಣುವಿನ ಲೋಕೋತ್ತರವಾದ ಮೋಹಿನಿಯ ರೂಪಕ್ಕೆ ಮರುಳಾದ. ಅವಳನ್ನು ಒಲಿಸಿಕೊಳ್ಳಲು ಏನು ಬೇಕಾದರೂ ಮಾಡಲು ಸಿದ್ಧನಾದ.
ಮಹಾವಿಷ್ಣುವಿನ ಮಹಾ ಅವತಾರಗಳ ನಡುವೆ ಈ ಅವತಾರವು ಸ್ವಾರಸ್ಯವಾಗಿದೆ. ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದೆ ನರ್ತನದ ಮೂಲಕವೇ ಆ ಭಸ್ಮಾಸುರನನ್ನು ಭಸ್ಮ ಮಾಡಲು ಶ್ರೀಹರಿಯು ಸಂಕಲ್ಪ ಮಾಡಿದನಲ್ಲವೇ?
ಹೌದು, ಅದೇ ಮಹಾವಿಷ್ಣುವಿನ ಮನೋಹರವಾದ ಲೀಲೆ.
ದುಷ್ಟನನ್ನು ಅವನ ಅವಿವೇಕ ಮತ್ತು ಅಜ್ಞಾನಗಳ ಮೂಲಕವೇ ಕೊಲ್ಲಬಹುದೆಂದು ಶ್ರೀಹರಿ ಲೋಕಕ್ಕೇ ತೋರಿಸಿಕೊಟ್ಟ. ಭಸ್ಮಾಸುರನ ಸಂಹಾರಕ್ಕಾಗಿ ಮೋಹಿನಿ ನರ್ತನವನ್ನು ಆರಂಭಿಸಿದಳು. ಭಸ್ಮಾಸುರ ಮೋಹಿನಿಯ ಮೇಲಿನ ಮೋಹದಿಂದ ಅವಳನ್ನು ಅನುಸರಿಸಿ ನರ್ತನ ಮಾಡತೊಡಗಿದ.
ಶಿಷ್ಯರೇ, ಶ್ರೀಮನ್ನಾರಾಯಣನ ಮಹಿಮೆಯನ್ನು ನೋಡಿದಿರಲ್ಲ. ಒಂದು ಕಡೆ ಬಾಲಕನಾದ ಧ್ರುವನ ತಪಸ್ಸಿಗೆ ಭಕ್ತಿಗೆ ಮೆಚ್ಚಿ ಅವನಿಗೆ ಮಹೋನ್ನತವಾದ ಧ್ರುವ ಪದವಿಯನ್ನೇ ನೀಡಿದ. ಇನ್ನೊಂದು ಕಡೆ ವರದಿಂದ ಗರ್ವಿಸಿ ತನಗೆ ವರ ಕೊಟ್ಟ ಪರಮೇಶ್ವರನನ್ನೇ ಭಸ್ಮ ಮಾಡಲು ಹೋದ ಭಸ್ಮಾಸುರನನ್ನು ಮೋಹಿನಿಯ ರೂಪ ತಾಳಿ ಅವನನ್ನು ನಾಶ ಮಾಡಿ ಲೋಕ ಕಲ್ಯಾಣ ಮಾಡಿದ. ಹೀಗೆ ಶ್ರೀಮನ್ನಾರಾಯಣ ನಿರಂತರವಾಗಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಯ ಮೂಲಕ ಲೋಕ ಕಲ್ಯಾಣ ಕಾರ್ಯವನ್ನು ಮಾಡುತ್ತಲೇ ಇರುತ್ತಾನೆ. ಶ್ರೀಹರಿಯ ಲೀಲೆಗಳು ಮಹಿಮೆಗಳಿಗೆ ಕೊನೆ ಮೊದಲೇ ಇಲ್ಲ.
ಗುರುಗಳೇ, ಧ್ರುವನಿಗೇನೋ ಶ್ರೀಹರಿಯ ಅನುಗ್ರಹವಾಯಿತು. ಆಮೇಲೇನಾಯಿತು? ಅವನು ಅರಮನೆಗೆ ಮರಳಿದನೆ? ಅವನ ತಾಯಿ ಸಂತೋಷಪಟ್ಟಳೆ?
<laughs> ಅದರಲ್ಲಿ ಸಂದೇಹವೇನು? ತನ್ನ ದೃಢ ಭಕ್ತಿಯಿಂದ, ನಾರದರ ಮಾರ್ಗದರ್ಶನದಿಂದ, ತಾಯಿ ಸುನೀತಿಯ ಆಶೀರ್ವಾದದಿಂದ ಧ್ರುವ ನಾರಾಯಣನ ಅನುಗ್ರಹಕ್ಕೆ ಪಾತ್ರನಾಗಿ ಕೃತಕೃತ್ಯನಾದ. ಮರಳಿ ತನ್ನ ಅರಮನೆಗೆ ಹಿಂದಿರುಗಿದ.
ಸುನತಿಯೊಂದಿಗೆ ಉತ್ತಾನಪಾದ ರಾಜನು ಮಗನನ್ನು ಕಂಡು ಸಂತೋಷಪಟ್ಟಿರಬೇಕು.
ಹೌದು, ಅವರು ಬಹಳ ಸಂತೋಷಪಟ್ಟರು. ಮುಂದೆ ಸೂಕ್ತ ಸಮಯದಲ್ಲಿ ಉತ್ತಾನಪಾದ ರಾಜ ತನ್ನ ಮಗನಾದ ಧ್ರುವನಿಗೆ ಪಟ್ಟ ಕಟ್ಟಿ ತಾನು ವಾನಪ್ರಸ್ಥಕ್ಕೆ ತೆರಳಿದ.
ಆದರೆ ಗುರುಗಳೇ, ಧ್ರುವನ ಸೋದರನಾದ ಉತ್ತಮ, ಅವನು ಕಾಡಿಗೆ ಹೋಗಲು ಕಾರಣಳಾದ ಚಿಕ್ಕಮ್ಮ ಸುರುಚಿ, ಅವರ ಕಥೆ ಏನಾಯಿತು?
<laughs> ಅವರ ಕತೆ ಏನಾಗುವುದೆಂದು ಶ್ರೀಹರಿ ಮೊದಲೇ ತಿಳಿಸಿದ್ದ. ಅದರಂತೆ ಉತ್ತಮ ಬೇಟೆಗಾಗಿ ಕಾಡಿಗೆ ಹೋದಾಗ ಯಕ್ಷನೊಬ್ಬನಿಗೆ ಬಲಿಯಾದ. ಸುರುಚಿ ಅವನನ್ನು ಹುಡುಕಿಕೊಂಡು ಕಾಡಿಗೆ ಹೋದಳು. ಅಲ್ಲಿ ಅವಳು ಕಾಳ್ಗಿಚ್ಚಿಗೆ ಬಲಿಯಾದಳು. ಹೀಗೆ ತಾಯಿ ಮಗನ ದುರಂತ ಅಂತ್ಯವಾಯಿತು.
ಎಂಥ ವಿಪರ್ಯಾಸ! ಸುರುಚಿ ಎಷ್ಟು ಅಹಂಕಾರದಿಂದ ಮೆರೆದಳು. ತನ್ನ ಮಗನ ಮೇಲಿನ ಮೋಹದಿಂದ ಧ್ರುವನಿಗೆ ತನ್ನ ತಂದೆಯ ತೊಡೆಯ ಮೇಲೆ ಕೂಡದಂತೆ ತಡೆದಳು. ಆದರೆ ಕಡೆಗೇನಾಯಿತು? ಅವಳು ಮತ್ತು ಅವಳ ಮಗ ದುರಂತ ಅಂತ್ಯವನ್ನು ಕಂಡರು. ಕಡೆಗೆ ಅವಳು ಸಾಧಿಸಿದ್ದೇನು?
<laughs> ಸಾಧಿಸಿದ್ದು ಕೇವಲ ಗಂಡನ ತಿರಸ್ಕಾರ, ಅನ್ಯರ ಅಗೌರವ, ನೋವು, ಪಶ್ಚಾತ್ತಾಪ, ಕಡೆಗೆ ಸಾವು. ದುಷ್ಟತನಕ್ಕೆ ಉಳಿವಿಲ್ಲ ಎಂಬುದು ಅವಳು ಬದುಕಿರುವಾಗಲೇ ಅರಿತುಕೊಳ್ಳುವಂತಾಯಿತು. ಯಾವ ಮಗನಿಗಾಗಿ ಸುನೀತಿಯ ಮಗನನ್ನು ದ್ವೇಷಿಸುತ್ತಿದ್ದಳೋ ಅದೇ ಮಗ ಅಲ್ಪಾಯುವಾಗಿ ಅರಣ್ಯದಲ್ಲಿ ಸತ್ತ. ಆದರೆ ಧ್ರುವ ಇವಳ ಕೆಟ್ಟತನದ ಕಾರಣದಿಂದ ಕಾಡಿಗೆ ಹೋಗಿ ಶ್ರೀಮನ್ನಾರಾಯಣನ ಅನುಗ್ರಹಕ್ಕೆ ಪಾತ್ರನಾದ. ತಂದೆಯ ಪ್ರೀತಿಗೆ, ಉನ್ನತ ಕೀರ್ತಿಗೆ ಭಾಜನನಾದ.
ಆದರೆ ಗುರುಗಳೇ, ಕೆಲವು ಸಲ ಉತ್ತಮರಾದವರೂ ಕೂಡ ಶಾಪಕ್ಕೆ ಗುರಿಯಾಗಿ ಕಷ್ಟಜನ್ಮಗಳನ್ನು ಹೊಂದಿ ಸಂಕಟ ಪಡುತ್ತಾರಲ್ಲವೇ?
ಅಂತಹ ಉದಾಹರಣೆಗಳೂ ಇವೆ.
ಅಂಥ ಉತ್ತಮರು ಕಷ್ಟ ಜನ್ಮ ಹೊಂದಿದ್ದರೂ ಆರ್ತತ್ರಾಣ ಪರಾಯಣನಾದ ನಾರಾಯಣನು ಅವರನ್ನು ಅನುಗ್ರಹಿಸುತ್ತಾನೆ. ಅವರು ಕೆಟ್ಟ ಜನ್ಮದಿಂದ ಮುಕ್ತರಾಗುವಂತೆ ಮಾಡುತ್ತಾನೆ.
ಗುರುಗಳೇ, ಮೊದಲು ಉತ್ತಮರಾಗಿದ್ದು ಕಾರಣಾಂತರಗಳಿಂದ ಶಾಪ ಪಡೆದು ಪ್ರಾಣಿ ಜನ್ಮವನ್ನು ತಾಳಿದ, ಶ್ರೀಹರಿಯಿಂದ ಉತ್ತಮ ಜನ್ಮವನ್ನು ಪಡೆದ ಯಾವುದಾದರೂ ಒಂದು ಕತೆ ಹೇಳಿ ಗುರುಗಳೇ.
ಸರಿ, ಹೇಳುತ್ತೇನೆ. ಈಗ ನಿಮಗೆ ಗಜೇಂದ್ರ ಮೋಕ್ಷದ ಕಥೆಯನ್ನು ಹೇಳುತ್ತೇನೆ.
ಗಜೇಂದ್ರ ಮೋಕ್ಷ?
ಹೌದು, ಗಜೇಂದ್ರ ಮೋಕ್ಷ. ಮೊಸಳೆಯೊಂದು ಕಾಲುಗಳನ್ನು ಹಿಡಿದು ಬಲವಾಗಿ ಎಳೆಯುತ್ತಾ ಅಪಾರ ನೋವಿಗೆ ಗುರಿಯಾದ ಗಜೇಂದ್ರ ಆ ಮೊಸಳೆಯ ಬಾಯಿಂದ ಪಾರಾದ ಕಥೆಯೇ ಗಜೇಂದ್ರ ಮೋಕ್ಷ. ಶ್ರೀಹರಿಯ ದಯಾಗುಣಕ್ಕೆ ಅದು ಒಂದು ಉತ್ತಮ ಉದಾಹರಣೆ.
ಗುರುಗಳೇ, ಆ ಗಜೇಂದ್ರ ಯಾರು? ಆ ಮೊಸಳೆ ಎಲ್ಲಿತ್ತು? ಆ ಮೊಸಳೆಯ ಬಾಯಿಗೆ ಗಜೇಂದ್ರ ಹೇಗೆ ಸಿಕ್ಕಿಕೊಂಡಿತು? ಹೇಗೆ ಪಾರಾಯಿತು? ದಯಮಾಡಿ ತಿಳಿಸಿ.
ಖಂಡಿತ ತಿಳಿಸುತ್ತೇನೆ ಪ್ರಿಯ ಶಿಷ್ಯರೇ. ಹೀಗೆ ಆ ಮದೋನ್ಮತ್ತ ಮದಗಜ ಸರೋವರದಲ್ಲಿ ನೀರು ಕುಡಿದು ತನ್ನ ಮನ ಬಂದಂತೆ ಜಲಕ್ರೀಡೆಯಾಡತೊಡಗಿತು. ಅದು ಎಷ್ಟು ಆನಂದದಿಂದ ಇತ್ತೆಂದರೆ ಕೆಲವೇ ಕ್ಷಣಗಳಲ್ಲಿ ತಾನು ಎಂತಹ ಮಹಾ ವಿಪತ್ತಿಗೆ ಸಿಲುಕುವೆನೆಂಬ ಪರಿವೆಯೂ ಇರಲಿಲ್ಲ.
ಅದೇ ಸರೋವರದಲ್ಲಿ ಮೊಸಳೆಯು ಮದಗಜದ ಕಾಲನ್ನು ಹಿಡಿಯಿತೆ?
ಹೌದು, ಅದಕ್ಕೆ ಕಾರಣವೂ ಇದೆ. ಆ ಸರೋವರದಲ್ಲಿ ವಿಹರಿಸಲು ಬರುತ್ತಿದ್ದ ಆನೆಗಳು ಮೊಸಳೆಗಳನ್ನು ತಮ್ಮ ಭಾರವಾದ ಕಾಲುಗಳಿಂದ ತುಳಿದು ಬಿಡುತ್ತಿದ್ದವು. ಆ ಕಾರಣದಿಂದಲೇ ಮೊಸಳೆಗಳಿಗೆ ಆನೆಗಳ ಮೇಲೆ ಆಕ್ರೋಶವಿತ್ತು. ಈಗ ಮತ್ತೆ ಆನೆಯೊಂದು ಮನ ಬಂದಂತೆ ಜಲಕ್ರೀಡೆಯಾಡುತ್ತಾ ಭಯ ಉಂಟು ಮಾಡುತ್ತಿರುವಾಗ ಸರೋವರದಲ್ಲಿದ್ದ ಒಂದು ದೊಡ್ಡ ಮೊಸಳೆಗೆ ವಿಪರೀತ ಕೋಪ ಬಂತು.
ಗುರುಗಳೇ, ನಾವು ಹಿಂದೆ ಮಾತನಾಡಿದಂತೆ ಸಜ್ಜನರು ಶಾಪಗ್ರಸ್ತರಾಗಿ ಕಷ್ಟದ ಜನ್ಮವೆತ್ತುತ್ತಾರೆಂದರೆ ಆ ಆನೆಯು ಅಂಥ ಶಾಪಗ್ರಸ್ತ ಜೀವವಾಗಿತ್ತೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.